ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಂತಹ ಮಹಾನ್ ನಾಯಕರ ಆದರ್ಶ ಗುಣಗಳನ್ನು ಎಲ್ಲರೂ ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ತಾಲೂಕು ತಹಸೀಲ್ದಾರ್ ಎಸ್ಎನ್ ನರಗುಂದ ಹೇಳಿದರು. ಕೆಆರ್ ನಗರದ ತಾಲೂಕು ಕಚೇರಿಯಲ್ಲಿ ನಡೆದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಬಾಬು ಜಗಜೀವನ್ ರಾಮ್ ಅವರು ತಮ್ಮ ಅಧಿಕಾರದ ಅವಧಿಯಲ್ಲಿ ಹಲವು ಮಹತ್ವವಾದ ಕಾರ್ಯಕ್ರಮಗಳನ್ನು ರೂಪಿಸಿ ಅವುಗಳನ್ನು ಅನುಷ್ಠಾನ ಮಾಡುವ ಮೂಲಕ ದೇಶದ ಅಭಿವೃದ್ಧಿಯಲ್ಲಿ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಇಂದಿನ ಯುವಜನತೆ ಹಿರಿಯರ ತತ್ವ ಆದರ್ಶ ಗುಣಗಳನ್ನು ಮೈಗೂಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಎಲ್ಲ ಇಲಾಖೆಗಳಲ್ಲಿ ಒಂದು ಸಚಿವ ಸ್ಥಾನವನ್ನ ಮಾಡಿದ್ದಾರೆ. ಆ ಸಚಿವ ಸ್ಥಾನದಲ್ಲಿ ಇದ್ದಂತ ಮಾಡಿದಂತ ಕಾರ್ಯಗಳನ್ನೇ ನಮ್ಮ ಈಗಿನ ಸಚಿವರು ಫಾಲೋಅಪ್ ಮಾಡ್ತಾ ಇದ್ದಾರೆ ಸ್ವಲ್ಪ ಸ್ವಲ್ಪ ಅನ್ನೋ ಒಂದು ನನ್ನ ಮನೋಭಾವನೆ. ಯಾಕಂದ್ರೆ ಪ್ರತಿಯೊಂದು ಇಲಾಖೆಯಲ್ಲೂ ಪ್ರತಿಯೊಂದು ಇಲಾಖೆಯಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ರು ಅವರು. ಯಾವ ಇಲಾಖೆ ಇದ್ದಾಗ ಯಾವ ತರ ಕೆಲಸ ಮಾಡಿದ್ರು, ಯಾವ ಇಲಾಖೆ ಇದ್ದಾಗ ಎಲ್ಲಿ ಅವರು ಮಹತ್ವವನ್ನು ಕೊಟ್ಟರು ಅನ್ನೋ ಬಗ್ಗೆ ಬಹಳ ವಿವರ ಹೇಳಿದ್ರು. ಯಾಕಂದ್ರೆ ಆ ಒಂದು ಹಾದಿಯನ್ನೇ ಈಗಿನ ಸಚಿವರು ಪಾಲಿಸ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅದೇ ಒಂದು ರೀತಿಯಲ್ಲಿ ಪಾಲಿಸ್ಲಿ, ನಮ್ಮ ನಿಮ್ಮ ದೇಶ ಉದ್ಧಾರ ಆಗಲಿ. ಆಮೇಲೆ ನಾವು ಸಹಿತ ಅವರ ದಿನನಿತ್ಯದಲ್ಲಿ ನಮ್ಮ ಅವರು ನಡ್ಕೊಂಡಂತ ನೀತಿಯನ್ನ, ರೀತಿಯನ್ನ, ಒಂದು ನಡವಳಿಕೆಯನ್ನ, ಒಂದು ಸ್ವಭಾವವನ್ನು ನಮ್ಮ ನಿತ್ಯ ಜೀವನದಲ್ಲಿನೂ ನಮ್ಮ ಇವರು ಹೇಳ್ದಂಗೆ ಯಾವುದೇ ಭೇದ ಭಾವ ಇಲ್ಲದೆ ಮೇಲು ಕೀಳು ಅನ್ನೋದನ್ನೇ ನಾವು ನಡೆದುಕೊಳ್ಳೋಣ ಅಂತ ಈ ಸಂದರ್ಭದಲ್ಲಿ ತಮಗೆಲ್ಲ ಹೇಳ್ತಾ.